ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ ಅವರ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಗರದ ಬಿ ಎಂ ಶ್ರೀ ನಗರದಲ್ಲಿರುವ ಆಶಾದಾಯಕ ಸೇವಾ ಟ್ರಸ್ಟ್ನಲ್ಲಿ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಮತ್ತು ಪೆನ್ನುಗಳನ್ನು ನೀಡುವುದರ ಮುಖಾಂತರ ವಿವಿಧ ಸಮುದಾಯಗಳ ಮುಖಂಡರು ಒಟ್ಟಾಗಿ ಸೇರಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದಪ್ಪಾಜಿ ವಿಶ್ವಕರ್ಮ, ಒಬಿಸಿ ಇಂದಿರಾ ಬ್ಲಾಕ್ ಅಧ್ಯಕ್ಷರು ಹಾಗೂ ಜೆ ರವಿಕುಮಾರ್ ಕುಂಬಾರ, ವೆಂಕಟೇಶ್ ಗಾಣಿಗ, ಮಹೇಶ್ ಮಡಿವಾಳ ಹಾಗೂ ಇನ್ನಿತರ ಮುಖಂಡರು ಭಾಗಿಯಾಗಿದ್ದರು.
ಆಯ್ತು ಆಯ್ತು. ಕೈಗಳು
ಅಣ್ಣ ಮಕ್ಕಳು ಬರ್ತಾರೆ,
ಚೂರು ಹಿಂದೆ ಬಿಡ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಂಚೂರು ಸೈಡ್ ಬಿಡಿ ಮಕ್ಕಳದಕ್ಕೆ.
ಈ ಕಡೆ ಬಮ್ಮ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಂಚೂರು ಬೇಡ ತಳ ಅಣ್ಣ. ಎಲ್ಲ ಕ್ರಾಸ್ ಆಯ್ತು. ಹಾ, ಇಲ್ಲಿ ನೋಡಿ, ಇಲ್ಲಿ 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 ಎಲ್ಲ ಇಲ್ಲಿ ನೋಡ್ಬೇಕು.
ಇರಿ ಒಂದು ನಿಮಿಷ.
ಹಾಗೆ ಇರಿ, ಹಾಗೆ ಇರಿ. ವಿಡಿಯೋ ತಗೊಂಡ್ಬಿಡ್ತಾರೆ.
ಹಿಂದೆ ಬನ್ರಿ.
ಸೈಡು ಸೈಡು
ಏಯ್, ದೊಡ್ಡವ್ರ ಮನೆ ಕೈಯೇ ಹಾಕ್ತೀರಲ್ರಿ, ನ್ಯೂಸ್ಗೆ ಕೈಯೆಲ್ಲ ಅಡ್ಡ ಬರ್ತದೆ ಕಣ್ರಿ.
ಸೈಡಿನ ಸೈಡಿನ ಅಣ್ಣಾಜಿ, ಫಸ್ಟ್ ಅವ್ರಿಗೆ ಮಕ್ಕಳಿಗೆ ಬುಕ್ ಕೊಡ್ಸಿ ಅಣ್ಣ.
ಅಣ್ಣ ಇರಿ ಇಲ್ಲಿ ಇರಿ ಇರಿ. ಸೈಡ್ ಬನ್ನಿ, ಸೈಡ್ ಬನ್ನಿ.
ಬೇರೆ ಮರ ಇನ್ನೂ ಅಷ್ಟು ಅಣ್ಣ ಹಿಂದೆ ಬನ್ನಿ, ಅಣ್ಣ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹಾ
ಈಗ ಕೊಡ್ಸೋಣ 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 ಇದು.
ಹಾ ಕೊಡ್ಸೋಣ. ಆ, ಅಣ್ಣ ಒಂಚೂರು ಹಿಂದೆ ಬಿಡ, ಇಲ್ಲ ನೋಡ್ತಾ ಇದೀಯ. ಹಿಂದೆ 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 ಕ್ರಾಸ್ ಕ್ರಾಸ್ ಆಗಿ ಬಿಡ. Cross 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 cross. ಹಾ, ಕ್ರಾಸ್ ಆಗಿ ಕ್ರಾಸ್ ಕ್ರಾಸ್. ಹಾ, ಇಲ್ಲ
ನಿಮ್ಮ ಮೊಬೈಲ್ ಹಿಂದೆ ತಗೊಳ ಗುರು.
ಏನಿವತ್ತು ಹರೀಶ್ ಗೌಡ್ರದ್ದು, ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರದ್ದು ಬರ್ತಡೇ ಇತ್ತು. ಆ ಬರ್ತಡೇಯನ್ನು ನಾವು ಎಲ್ಲರೂ ಸೇರಿ ವಿಭಿನ್ನವಾಗಿ ಒಂದು ಅನಾಥಾಶ್ರಮದಲ್ಲಿ ಮಕ್ಕಳುಗಳಿಗೆ ಒಂದು ಊಟ ಕೊಡುವಂಥ ಜೊತೆಗೆ ಒಂದು ಬುಕ್ಗಳನ್ನ ವಿತರಣೆ ಮಾಡುವಂಥ ಇದು ಅದ್ರ ಜೊತೆಗೆ ನಾವು ಹರೀಶ್ ಗೌಡರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡೋಣ ಅಂತ ಮೇಟ್ಗಳಲ್ಲಿರುವಂತಹ ಒಂದು ಆಶಾದಾಯಕ ಅನಾಥಾಶ್ರಮದಲ್ಲಿ ಇವತ್ತು ಅದ್ಧೂರಿಯಾಗಿ ಏರ್ಪಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಾಯಿತು. ಹಾಗಾಗಿ ಹರೀಶ್ ಗೌಡರು, ಸನ್ಮಾನ್ಯ ಹರೀಶ್ ಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿ ಈ ಭಾಗದಲ್ಲಿ ಕಾಯಕ ಸಮಾಜ, ಮಡವಾಳ ಸಮಾಜ ಆಗಿರ್ಬೋದು, ವಿಶ್ವಕರ್ಮ ಸಮಾಜ ಆಗಿರ್ಬೋದು, ಕುಂಬಾರ ಸಮಾಜ ಆಗಿರ್ಬೋದು, ಸವಿತಾ ಸಮಾಜ ಆಗಿರ್ಬೋದು, ಉಪ್ಪಾರ ಸಮಾಜ ಆಗಿರ್ಬೋದು, ಗಾಣಿಗ ಸಮಾಜದವರಾಗಿರ್ಬೋದು, ಎಲ್ಲ ಕಾಯಕ ಸಮಾಜದ ಜೊತೆಗೆ ಒ ಬಿ ಸಿ ಹಿಂದುಳಿದ ವರ್ಗದವರ ಜೊತೆಗೆ ಅವರು ಭಾಳ ಒಂದು ಒಡನಾಟನ ಇಟ್ಕೊಂಡಿರೋದ್ರಿಂದ ನಮ್ಮಂಥವ್ರಿಗೆಲ್ಲ ಒಂದು ಒಂದು ಏನು ಏನು ಹೇಳಕ್ಕೆ ಬರು ಏನು ಹೇಳಕ್ಕೆ ಬರುತ್ತೆ ಅಂತಂದರೆ ಎಲ್ಲರೂ ಒಂದು ಒಂದು ಆಶಾದಾಯಕವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಕೆಲಸಗಳನ್ನ ಅವರು ಅಚ್ಚುಕಟ್ಟಾಗಿ ನಮ್ದು ಏನೇ ಸಮಸ್ಯೆಗಳನ್ನ ನಿಭಾಯಿಸ್ಕೊಡ್ತಾರೆ, ನಿಭಾಯಿಸಿ ಅದನ್ನು ಯಶಸ್ವಿಯಾಗಿ ಕೆಲಸಗಳನ್ನ ಮಾಡಿಕೊಡ್ತಾರೆ. ಆ ಉದ್ದೇಶದಿಂದ ನಾವು ಇವತ್ತು ಹರೀಶ್ ಗೌಡ್ರ ಜೊತೆ ನಾವು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯತೆ.
ಅವರಿಗೆ ಅಧಿಕಾರ ಇಲ್ಲದೆ ಇದ್ದಾಗ ಫಸ್ಟ್ ನೀವೇ ಪ್ರೆಸ್ ಮೀಟ್ ಮಾಡಿದ್ದು, ಅವ್ರಿಗೆ ಟಿಕೆಟ್ ಕೊಡಬೇಕು, ಹಂಗೆಲ್ಲ ಗೆಲ್ಲಿಸ್ಬೇಕು ಅಂತ. ಈಗ ಅವ್ರು ಗೆದ್ದಿದ್ದಾರೆ, ನಿಮ್ಗೆ ಏನು ಸ್ಪಂದಿಸ್ತಾ ಇದ್ದಾರಾ? ನಿಮ್ಮ ಬೇಡಿಕೆಗಳೇನು?
ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಇಲ್ಲಿ ನಾನು ವಿಶ್ವಕರ್ಮ ಸಮಾಜದವನಾಗಿದ್ಕೊಂಡು ಒಂದು ನಮಗೆ ಸಮುದಾಯ ಭವನಕ್ಕೆ ಒಂದು ಒಂದು ಜಾಗವನ್ನು ನೀವು ಗುರುತು ಮಾಡಿಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಅವರು ಮೊದಲಿಂದನೂ ಅದೇ ಅದೇ ನಮ್ಮ ಸಮಾಜದ ಮೇಲೆ ಒಂದು ಅಪಾರವಾದಂಥ ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಇಲ್ಲ, ಖಂಡಿತವಾಗಿಯೂ ಈಗ ಇದನ್ನು ನಾನು ಎಮ್ ಎಲ್ ಎ ಆದ ಮೇಲೆ ನಿಮ್ಗಳಿಗೆ ಒಂದು ಸಮುದಾಯ ಭವನಕ್ಕೆ ಏನು ಒಂದು ಸೈಟ್ನ ಸಿ ಎ ಸೈಟ್ ಆಗಿರ್ಬೋದು ಅಥವಾ ಗೌರ್ಮೆಂಟು ಯಾವ್ದಾದ್ರು ಒಂದು ಸೈಟ್ನ ನಾನು ಮಂಜೂರು ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನನಗೆ ಕೊಡೋದ್ರ ಜೊತೆಗೆ ವಿಶ್ವಕರ್ಮ ಸಮುದಾಯ ಅನ್ನೋದು ಒಂದೇ ಅಲ್ಲ, ಕಾಯಕ ಸಮುದಾಯಗಳು ಎಷ್ಟೋ ಸಮುದಾಯಗಳವೆ, ಅದೆಲ್ಲರಿಗೂ ಅವ್ರದ್ದು ಅವ್ರಿಗೂ ಕೂಡ ಇದೇ ರೀತಿ ಬೆಂಬಲಿಸ್ತಾರೆ. ಆಮೇಲೆ ನಾವುಗಳೆಲ್ಲ ಹೋದ ನೇರವಾಗಿ ನಮಗೆ ಕೈ ಸಿಗುವಂಥ ನಾಯಕರು. ನಾವು ಸಲೀಸು ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಂತಂದರೆ ಯಾರೂ ಅಷ್ಟು ಸುಲಭವಾಗಿ ನಮ್ಮನ್ನ ಮನೆ ಹತ್ರ ಬಿಟ್ಕೊಳ್ಳಲ್ಲ. ಹಾಗಾಗಿ ಇವರು ನಮ್ಮ ಆ, ಶಾಸಕರು ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡೋರು ನಮ್ಮನ್ನು ಸ್ಪಂದಿಸ್ತಾರೆ, ನಮ್ಮ ಸಮಸ್ಯೆಗಳನ್ನ ಕೇಳ್ತಾರೆ, ಕೇಳಿ ನಮ್ಮನ್ನು ಬಗೆಹರಿಸ್ಕೊಡುವಂಥ ಕೆಲಸನ ಮಾಡ್ತಾರೆ. ಅದು ನಾನು ಕಣ್ಣಾರೆ ನೋಡಿದ್ದೀನಿ, ಹತ್ತಿರದಿಂದ ನಾನು ಮಾಡಿ ಕೆಲಸನೂ ಮಾಡಿಸ್ಕೊಂಡಿದ್ದೀನಿ.